ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅಪ್ರಾಪ್ತ ಬಾಲಕಿಯ ಮರ್ಡರ್ ಆಗಿರುವಂಥದ್ದು. ಗುಲ್ಬರ್ಗದಿಂದ ಮೈಸೂರಿಗೆ ಬಲೂನನ್ನು ಮಾರಲಿಕ್ಕೆ ಬಂದಂತಹ ಬಾಲಕಿ ಇವತ್ತು ಮರ್ಡರ್ ಆಗಿರುವಂಥದ್ದು. ಮೈಸೂರಿನಲ್ಲಿ ಬೆಚ್ಚಿ ಬೀಳುವಂತಹ ಘಟನೆ ನಡೆದು ಹೋಗಿರುವಂಥದ್ದು. ಯಾಕಂದರೆ ಈಗಷ್ಟೇ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ವ್ಯಕ್ತಿಯ ಕೊಲೆ ಆಗಿತ್ತು. ಆ ಕೊಲೆಗೂ ಕೊಲೆ ಮಾಸುವ ಮುನ್ನವೇ ಅದೇ ಪ್ರದೇಶದಲ್ಲಿ ಮತ್ತೊಂದು ಮರ್ಡರ್ ಆಗಿರುವಂಥದ್ದು. ಇದು ಕಾನೂನಿನ ಸುವ್ಯವಸ್ಥೆ ಎಲ್ಲಿಗೆ ತಲುಪಿದೆ ಅನ್ನೋ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಮೈಸೂರಿನ ಜನತೆಯು ಕೂಡ ಆತಂಕಕ್ಕೆ ಒಳಗಾಗಿರುವಂಥದ್ದು. ಆ ಕುಟುಂಬಸ್ಥರು ಬಂದು ನೋಡಿದಂತಹ ಒಂದು ಸಂದರ್ಭದಲ್ಲಿ ಅಪ್ರಾಪ್ತೆ ಬಾಲಕಿಯ ಮೈ ಮೇಲೆ ಅಂದರೆ ಅರೆಬೆತ್ತಲೆಯಾಗಿ ಅವರ ಮೃತದೇಹ ಸಿಗುತ್ತೆ. ಆ ಮೃತದೇಹ ಸಿಕ್ಕಂತಹ ಸ್ಥಳದಲ್ಲಿ ನಾನಿದ್ದೀನಿ, ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಇದು ಅಂದರೆ ಅರಮನೆಯ ಮುಂಭಾಗ ವಸ್ತು ಪ್ರದರ್ಶನದ ಆವರಣದಲ್ಲಿ ನಡೆದು ಹೋಗಿರುವಂತಹ ಒಂದು ಘಟನೆ ನೀವು ಗಮನಿಸ್ಬೋದು. ಅಂದರೆ ಅಲೆಮಾರಿಯ ಜನಾಂಗದವರು ಒಂದು ಮೈಸೂರು ದಸರಾ ಸಂದರ್ಭದಲ್ಲಿ ಸಾಕಷ್ಟು ಕಡೆಗಳಿಂದನೂ ಕೂಡ ಮೈಸೂರಿಗೆ ಬಂದು ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾ ಇರ್ತಾರೆ, ಜೀವನವನ್ನು ನಡೆಸ್ತಾ ಇರ್ತಾರೆ. ಅದೇ ರೀತಿ ಗುಲ್ಬರ್ಗದಿಂದ ಬಂದಂತಹ ಅಲೆಮಾರಿಗಳೇನಿದ್ದಾರೆ ಬಲೂನನ್ನು ಮಾರ್ಕೊಂಡು, ಪೀಪಿಗಳನ್ನು ಮಾರ್ಕೊಂಡು ಮೈಸೂರಿನಲ್ಲಿ ಜೀವನವನ್ನು ಮಾಡ್ತಾ ಇರ್ತಾರೆ. ವಸ್ತು ಪ್ರದರ್ಶನದ ಆವರಣದಲ್ಲಿ ಅವರು ಟೆಂಟ್ಗಳನ್ನು ಹಾಕ್ಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ತಡರಾತ್ರಿ ಅಂದರೆ ಮಳೆ ಬರುವಂತಹ ಸಂದರ್ಭದಲ್ಲಿ ಆ ಬಾಲಕಿ ವಾಶ್ರೂಮ್ಗೆ ಹೋಗಬೇಕು ಅಂತ ಈ ಈ ಒಂದು ಸ್ಥಳಕ್ಕೆ ಬರ್ತಾರೆ. ಈ ಒಂದು ಸ್ಥಳಕ್ಕೆ ಬಂದಂತಹ ಸಂದರ್ಭದಲ್ಲಿ ನಂತರ ಅವರ ಪೋಷಕರು ಎದ್ದು ನೋಡಿದಂದರೆ ಈ ಒಂದು ಸ್ಥಳಕ್ಕೆ ಬಂದು ನೋಡಿದಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ಮೃತದೇಹ ಪತ್ತೆಯಾಗುತ್ತೆ. ಈ ಮೃತದೇಹವನ್ನು ಕುಟುಂಬಸ್ಥರು ನೋಡಿ ಒಂದು ರೀತಿ ದಿಗ್ಭ್ರಮೆಗೆ ಒಳಗಾಗಿರುವಂಥದ್ದು. ಯಾಕಂದರೆ ಅರೆಬೆತ್ತಲೆಯಾಗಿ ಕಂಡಂತಹ ಮೃತದೇಹ ಏನಿದೆ ಅದನ್ನು ಕಂಡಂತಹ ಪೋಷಕರು ಸಾಕಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸುಮಾರು ಬೆಳಗಿನ ಜಾವ ಐದು ಗಂಟೆಗೆ ಬಾಲಕಿ ಆ ಟೆಂಟ್ನಲ್ಲಿ ಇಲ್ಲ ಎಂಬುದು ಅವರ ಪೋಷಕರಿಗೆ ತಿಳಿದು ತಿಳಿಯುತ್ತೆ. ಅದಾದ ನಂತರ ಇಲ್ಲಿ ಬಂದು ನೋಡಿದಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ಗೊತ್ತಾಗುತ್ತೆ. ನೀವು ಆ ಟೆಂಟನ್ನು ಕೂಡ ಗಮನಿಸ್ಬೋದು. ಅಂದರೆ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ಸಾಕಷ್ಟು ಕಡೆಗಳಿಂದ ಬರುವಂಥವರು ಇಲ್ಲಿ ಟೆಂಟನ್ನು ಹಾಕೊಂಡು ಅವರ ಒಂದು ಜೀವನವನ್ನು ನಡೆಸಲಿಕ್ಕೆ ಬರ್ತಾರೆ. ಯಾಕಂದರೆ ಬಲೂನ್ ಆಗಿರ್ಬೋದು, ಪೀಪಿಗಳನ್ನಾಗಿರ್ಬೋದು, ಇದನ್ನೆಲ್ಲ ಮಾರ್ತಾ ಇರ್ತಾರೆ, ಮಾರಾಟವನ್ನು ಮಾಡ್ತಾ ಇರ್ತಾರೆ. ನೀವು ದೃಶ್ಯದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಅದೇ ಒಂದು ಸ್ಪಾಟ್ನಲ್ಲಿ ಈ ಒಂದು ಬಾಲಕಿಯ ಪೋಷಕರು ಕೂಡ ಟೆಂಟನ್ನು ಹಾಕೊಂಡು ಅಲ್ಲಿ ವಾಸವನ್ನು ಮಾಡ್ತಾ ಇದ್ದಂಥದ್ದು. ನಗರದ ಒಳಗಡೆನೆ ಇಂತಹ ಪ್ರಕರಣಗಳು ಬೆಳಕಿಗೆ ಬಂದರೆ ಎಂಥವ್ರಿಗಾದ್ರೂ ಕೂಡ ಭಯ ಆಗುತ್ತೆ. ಯಾಕಂದರೆ ಸುತ್ತಮುತ್ತ ಇಲ್ಲಿ ವಾಸ ಮಾಡುವಂತಹ ಜನರಿಗೂ ಕೂಡ ಭಯ ಆಗಿದೆ. ಈ ಒಂದು ಪ್ರಕರಣ ಯಾವ ರೀತಿ ಆಗಿದೆ, ಯಾರು ಮಾಡಿದ್ದಾರೆ ಅನ್ನೋ ಒಂದು ಸಾಕಷ್ಟು ಅನುಮಾನಗಳು ಮೂಡ್ತಾ ಇರುವಂಥದ್ದು. ಈಗ ಈ ಒಂದು ಪ್ರಕರಣವನ್ನು ಪೊಲೀಸ್ನವರು ಕೂಡ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಈ ಒಂದು ಪ್ರಕರಣದಲ್ಲಿ ಬಾಲಕಿಯ, ಅಪ್ರಾಪ್ತ ಬಾಲಕಿಯನ್ನು, ಹತ್ತು ವರ್ಷದ ಬಾಲಕಿಯನ್ನು ಯಾವ ರೀತಿ ಮರ್ಡರ್ ಮಾಡಿದ್ದಾರೆ, ಯಾರು ಮರ್ಡರ್ ಮಾಡಿದ್ದಾರೆ, ರೇಪ್ ಅಂಡ್ ಮರ್ಡರ್ ಆಗಿದೆಯಾ ಅನ್ನೋ ತನಿಖೆ ಪೊಲೀಸರ ಒಂದು ತನಿಖೆಯಿಂದ ಮಾತ್ರ ಹೊರಬರಲು ಸಾಧ್ಯವಾಗಿರುವಂಥದ್ದು. ಮೈಸೂರಿನಲ್ಲಿ ಯಾಕೆ ಅಂದರೆ ಅರಮನೆಯ ಆವ ಮುಂದೆನೆ ಅರಮನೆಯ ಮುಂದೆ ವಸ್ತು ಪ್ರದರ್ಶನದ ಆವರಣದಲ್ಲಿ ಇಂತಹ ಒಂದು ಘಟನೆಗಳು ನಡೆದರೆ ಜನರು ವಾಸ ಮಾಡಲಿಕ್ಕೆ ಎಷ್ಟರ ಮಟ್ಟಿಗೆ ಧೈರ್ಯ ಇರುತ್ತೆ ಅನ್ನೋ ಒಂದು ಪ್ರಶ್ನೆಗಳು ಮೂಡಿ ಬರ್ತಾ ಇದೆ. ಪೊಲೀಸ್ ಕಾನೂನಿನ ಸುವ್ಯವಸ್ಥೆ ಎಲ್ಲಿಗೆ ತಲುಪಿದೆ ನಮ್ಮದು ಅನ್ನೋದು ಕೂಡ ಜನಗಳ ಪ್ರಶ್ನೆ ಆಗಿರುವಂಥದ್ದು. ಭಯ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಈ ಒಂದು ಗುಲ್ಬರ್ಗದಿಂದ ಬಂದಂತಹ ಬಾಲಕಿ ಏನಿದ್ದಾರೆ ರಾಧಿಕಾ ಎಂಬುವರು ಹತ್ತು ವರ್ಷದ ಬಾಲಕಿಯಾಗಿರ್ತಾರೆ. ಹಾಗಾಗಿ ಈ ಬಾಲಕಿಯನ್ನು ಯಾವ ರೀತಿ ಹತ್ಯೆಯನ್ನು ಮಾಡಲಾಗ್ತು, ಮರ್ಡರ್ ಮಾಡಲಿ ಮಾಡಿದಾರಾ ಅಥವಾ ರೇಪ್ ಅಂಡ್ ಮರ್ಡರ್ ಆಗಿದೆಯೋ ಅನ್ನೋ ಶಂಕೆ ಮೂಡ್ತಾ ಇರುವಂಥದ್ದು. ಒಟ್ಟಾರೆ ಪೊಲೀಸ್ನವರ ತನಿಖೆಯಿಂದ ಮಾತ್ರ ಇದು ಹೊರಬರಲು ಸಾಧ್ಯ. ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದು ಸ್ಥಳವನ್ನು ಕೂಡ ಮಹಜರನ್ನು ಮಾಡಲಾಗಿರುವಂಥದ್ದು. ಅವರ ಕುಟುಂಬಸ್ಥರಿಂದಲೂ ಕೂಡ ಮಾಹಿತಿಯನ್ನು ಪಡೆದುಕೊಂಡಿರುವಂಥದ್ದು. ಕುಟುಂಬಸ್ಥರ ಒಂದು ಹೇಳುವಂತಹ ಪ್ರಕಾರ ಒಂದು ಮಾಹಿತಿಯನ್ನು ಗಮನಿಸ್ತಾ ಹೋದರೆ ಅವ್ರಿಗೂ ಕೂಡ ಸಾಕಷ್ಟು ಅನುಮಾನಗಳಿರುವಂಥದ್ದು. ಒಟ್ಟಿನಲ್ಲಿ ಮೈಸೂರಿನ ಒಂದು ಶಾಂತಿ ಅಶಾಂತಿಯಾಗಿ ಕಾಣ್ತಾ ಇರುವಂಥದ್ದು. ಇಲ್ಲಿ ಮೈಸೂರಿನ ಜನತೆಯೂ ಕೂಡ ಬೆಚ್ಚಿ ಬಿದ್ದಿರುವಂಥದ್ದು. ಈ ಪ್ರಕರಣ ಎಲ್ಲಿಗೆ ಬಂದು ತಲುಪುತ್ತೆ, ಯಾವ ರೀತಿ ತನಿಖೆಯನ್ನು ಮಾಡ್ತಾರೆ, ಇದಕ್ಕೆ ಕಾರಣವಾದಂಥವ್ರನ್ನ ಯಾವ ರೀತಿ ಪೊಲೀಸ್ನವರು ಬಂಧಿಸ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.